ನಗರದ ವಿದ್ಯಾನಗರದ ಬಿವಿಬಿ ಕಾಲೇಜು ವಿದ್ಯಾರ್ಥಿನಿ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ನಿರಂಜನ್ ಹಿರೇಮಠ ಅವರ ಪುತ್ರಿ ನೇಹಾ ನಿರಂಜನ್ ಹಿರೇಮಠ ಮರ್ಡರ್ ಕೇಸ್ ನೋಡಿ ಮಾನಸಿಕವಾಗಿ ನೋವಾಗಿದೆ ಎಂದು ಹುಬ್ಬಳ್ಳಿ ತಾಲೂಕಿನ ವರೂರಿನ ಜೈನಮುನಿ ಗುಣಧರನಂದಿ ಸ್ವಾಮೀಜಿ ಹೇಳಿದರು.
ಸ್ನೇಹ ಮರ್ಡರ್ ಕೇಸು ನೋಡಿ ಮಾನಸಿಕವಾಗಿ, ಶಾರೀರಿಕವಾಗಿ ತುಂಬ ನೋವು ತಂದಿದೆ. ಎಜುಕೇಷನ್ ಫೀಲ್ಡ ಕಟ್ಟಡ ಒಂದು ಮಂದಿರ ಇರುತ್ತದೆ. ಆ ಮಂದಿರದಲ್ಲಿ ಕಲಿಯುವಂಥ ಶಿಕ್ಷಾರ್ಥಿ, ವಿದ್ಯಾರ್ಥಿ, ವಿದ್ಯಾರ್ಥಿನಿ ಒಂದು ಪೂಜಾರಿ ಇರ್ತಾರೆ, ವಿದ್ಯಾ ಪೂಜಾರಿ, ಸರಸ್ವತಿ ಪೂಜಾರಿ ಇರ್ತಾರೆ. ಈ ಮರ್ಡರ ಮಾತ್ರ ಸ್ನೇಹ ಮರ್ಡರಲ್ಲ, ಮಹಾ ಸರಸ್ವತಿ ಪೂಜಾರಿದ ಮರ್ಡರ್ ಇದೆ. ಒಂದು ಪೂಜಾರಿ ಮರ್ಡರ್ ಆದ ನಂತರ ಯಾವ ರೀತಿಯಲ್ಲಿ ಭಕ್ತರ ಒಂದು ಆಕ್ರೋಶ ನಿರ್ಮಾಣ ಆಗ್ತದೆ, ಅಷ್ಟು ಆಕ್ರೋಶ ಜನದಲ್ಲಿ ಆಕ್ರೋಶ ಇದೆ. ಈ ಆಕ್ರೋಶ ಶಾಂತ ಆಗಬೇಕಾದ್ರೆ, ಆ ಸ್ನೇಹಾಗ ನ್ಯಾಯ ಸಿಗಬೇಕಾದ್ರೆ, ಆ ಸ್ನೇಹಾಗ ಚುಚ್ಚು ಚುಚ್ಚು ಕೊಂದು ಏನು ತಡಫನ ಶಾಂತ ಆಗಬೇಕಾದ್ರೆ, ಆ ಆತ್ಮಿಕ ಶಾಂತಿ ಸಿಗಬೇಕಾದ್ರೆ ಗೌರ್ಮೆಂಟು ತತ್ಕ್ಷಣ ಒಂದು ವಿಶೇಷ ಕಾನೂನು ತರಬೇಕು. ಕಾನೂನು ಈ ರೀತಿಯಲ್ಲಿ ಇರಬೇಕು. ಎಜುಕೇಷನ್ ಫೀಲ್ಡದಲ್ಲಿ ವಿದ್ಯಾರ್ಥಿಯವರು ವಿದ್ಯಾರ್ಥಿನಿ ಯಾವ ಪ್ರಕಾರ ತೊಂದರೆ ಆದರೆ ಅವರಿಗೆ ಭಯ ಇರಬೇಕಾ. ಇದು ಒಂದು ಮಂದಿರ ಇದೆ, ಈ ಥರದಲ್ಲಿ ದುಸ್ಸಾಹಸ ಮಾಡುವಂಥ ಭಾವನಾ ಶುದ್ಧ ನಿರ್ಮಾಣ ಆಗಬಾರ್ದು. ಈ ಘಟನೆ, ಈ ಹಗರನು ಹಗುರವಾಗಿ ಸರ್ಕಾರ ತಿಳ್ಕೋಬಾರ್ದ. ಯಾಕಂದರೆ ನಾವು ನೋಡ್ತಿರ್ತಾವ, ನಿತ್ಯ ನಿರಂತರ ಈ ಪ್ರಕಾರ ಘಟನೆಗಳ ಆಗ್ತಾ ಇದೆ. ನಿತ್ಯ ನಿರಂತರ ಮರ್ಡರ, ಹತ್ಯ ಈ ನಮ್ಮ ಕರ್ನಾಟಕ ಸಂಸ್ಕೃತಿ ಅಲ್ಲ. ಶಾಂತ, ಸರಳ, ಸಹಜತ ನಮ್ಮ ಕರ್ನಾಟಕ ಸಂಸ್ಕೃತಿ. ನಾವು ಪ್ರಾಕೃತಿಕ ರೂಪವಾಗಿ ಬದುಕುವಂಥ ಸಂಸ್ಕೃತಿ. ಈ ಸಂಸ್ಕೃತದಲ್ಲಿ ಈ ತರಹ ಯಾವಾಗೂ ಸನ್ಯಾಸಿಗಳು ಮರ್ಡರ್ ಆಗ್ತೈತೆ, ಯಾವಾಗೂ ಸನ್ಯಾಸಿಗಳು ಪೂಜಕರು ಮರ್ಡರ್ ಆಗ್ತೈತೆ. ಇಂಥ ಮರ್ಡರ್ಗಳಿಗೆ ಗೌರ್ಮೆಂಟು ಸಚೇತಗೊಂಡು ಮತ್ತು ವಿಶೇಷ ಕಾಯ್ದೆಯನ್ನು ತರಬೇಕು.
ತಾವು ಇದ್ದಂಥ ತತ್ಕ್ಷಣವಾಗಿ ಒಂದು ನಂದು ಬೇಡಿಕೆ ಇದೆ. ಈ ಸ್ಕೂಲ್ ಕಾಲೇಜ್ ಸುತ್ತ ಸುಮಾರು 1 ಕಿಲೋಮೀಟರ್ 2 ಕಿಲೋಮೀಟರ್ದಲ್ಲಿ ಸರಿ ಮಾದಕ ಪದಾರ್ಥ ಇರಬಾರ್ದು. ಹಾಸ್ಟೆಲ್ದಲ್ಲಿ, ಅದೇ ರೀತಿಯಲ್ಲಿ ಕಾಲೇಜ್ದಲ್ಲಿ ಯಾರಾದರೆ ವಿದ್ಯಾರ್ಥಿಗಳು ಚಟಕ ಸಿಕ್ಕರೆ ಆನ್ ಪೂರ್ಣತಃ ಎಜುಕೇಷನ್ ಡೆಡ್ ಮಾರ್ಕ್ ಮಾಡಿಬಿಡಬೇಕು. ಅದರಿಂದ ನಮ್ಮ ವಿದ್ಯಾರ್ಥಿಗಳ ಜೀವನ ಸುಧಾರಣೆ ಆಗಬಹುದು. ಅನ್ಯತಃ ಇಂಥ ಮರ್ಡರ್ಗಳು ಕಂಟಿನ್ಯೂ ಪುನರಾವರ್ತಿ ಆಗ್ತಾ ಇರ್ತದೆ. ಮತ್ತು ಇಂಥ ಸಂದರ್ಭದಲ್ಲಿ ನಾನು ಹೇಳಬೆಚ್ಚುತ್ತೇನೆ, ಅವರ ಪರಿವಾರಿಗೆ ಸಾಂತ್ವನ ಹೇಳ್ತೇನೆ. ತಾವು ಇದ್ದಂಥ ಅವ್ರ ತಂದೆಯವರು ತಾಯಿಯವರು ಅವರ ದೃಶ್ಯವನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಈ ದೃಶ್ಯ ಪುನಃ ಈ ಕರ್ನಾಟಕ ನಾಡೋದಲ್ಲಿ ಆಗಬಾರ್ದ. ಈ ದೃಶ್ಯ ಪುನರಾವೃತ್ತಿ ಆಗಬಾರ್ದ. ಈ ದೃಶ್ಯ ಪುನಃ ನಮ್ಮ ಜೀವನದಲ್ಲಿ ಇಂಥ ನೋಡು ಪ್ರಸಂಗ ಬರಬಾರ್ದ. ವಿದ್ಯಾರ್ಥಿ ನಮ್ಮೊಂದು ಭವಿಷ್ಯ ಇದೆ. ವಿದ್ಯಾರ್ಥಿನಿ ನಮ್ಮ ನಾಡಿದ ಒಂದು ಮರ್ಯಾದ ಇದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿ ನಮ್ಮ ಕರ್ನಾಟಕದ ಅಭಿಮಾನ ಇದೆ. ನಮ್ಮ ದೇಶದ ರಾಷ್ಟ್ರ ಬೆಳೆಸುವಂಥ ಶಕ್ತಿ ಇದೆ. ಆ ಶಕ್ತಿಯನ್ನು ಮರ್ದನ ಆಗಬಾರ್ದ. ಆ ಶಕ್ತಿಯನ್ನು ತುಳಿಯುವಂಥ ಕೆಲಸ ಆಗಬಾರ್ದ. ಈ ಶಕ್ತಿ ಯಾವ ಪ್ರಕಾರ ದಮನ ಆಗಬಾರ್ದ. ಇಂಥ ದುಷ್ಟ ದುರಾಚಾರಿ ಪಾಪಿ ಜನರಿಂದ ಆ ಶಕ್ತಿಯನ್ನು ನಾವು ಕಳ್ಕೋಬಾರ್ದು ಅಂತೇಳಿ ಗೌರ್ಮೆಂಟ್ ಹತ್ರ ಏನು ಮಾಡೋಕ್ಕಾಗ್ತೈತೋ ಅದು ತತ್ಕ್ಷಣವನ್ನು ಮಾಡಬೇಕಂತೇಳಿ ನಾ ಸರ್ಕಾರ ಮುಖ್ಯಮಂತ್ರಿದಲ್ಲಿ, ಕರ್ನಾಟಕದ ಹೋಮ್ ಮಿನಿಸ್ಟರ್ದಲ್ಲಿ ಆತ್ಮೀಯ ಪ್ರಾರ್ಥನಾ ಸಲ್ಲಿಸ್ತೇನೆ. ಇಂಥದ್ದು ಪುನಃ ಪುನರಾವೃತ್ತಿ ಆಗಬಾರ್ದು. ಅದಕ್ಕೆ ಒಂದು ಖಡಕ್ ಕಾನೂನು, ಖಡಕ್ ಶಿಕ್ಷೆ, ಖಡಕ್ ಒಂದು ಜಾಗೃತಿ ಕ್ರಮ ತಾವು ತತ್ಕ್ಷಣ ತಗೋಬೇಕು. ಮರ್ಡರ, ಹತ್ಯ ವಿದ್ಯಾರ್ಥಿಯೊಳಗೆ ಆದರೆ ಮುಂದೆ ಬರೋ ದಿನಮಾನದಲ್ಲಿ ಪಾಲಕರಿಗೆ ಎರಡ ಪುತ್ರ ಒಂದು ಪುತ್ರಿ ಇರುತ್ತದೆ. ಎರಡ ಮಕ್ಕಳು ಇರೋದ್ರಿಂದ ಅವರ ಮೆಂಟಲಿಟಿ ವೀಕ್ ಆಗುವುದು. ವಿದ್ಯಾರ್ಥಿಗಳಿಗೆ ಅಸುರಕ್ಷಿತ ಭಾವನಾದಿಂದ ಅವರು ಶಾಲೆ ಕಾಲೇಜಲ್ಲಿ ಕಳಿಸು ಬಂದು ಮಾಡುವಂಥ ಭಾವನಾ ಸುದ್ದ ಉಂಟಾಗುತ್ತದೆ. ಆ ಭಯ ಮುಕ್ತ ಆಗಬೇಕು, ನಿರ್ಭಯ ಆಗಬೇಕಂತೇಳಿ ತಾವು ಕ್ರಮ ಕಾನೂನ ಶೀಘ್ರವಾಗಿ ತಗೋಬೇಕಂತೇಳಿ ಪುನಃ ಪ್ರಾರ್ಥನೆ ಮಾಡಿ. ಆ ಮೃತ ಆತ್ಮಗೆ ಶಾಂತಿ ಸಿಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನಾ ಸಲ್ಲಿಸ್ತೇನೆ, ಪೂಜಾ ಸಲ್ಲಿಸ್ತೇನೆ ಮತ್ತು ದೇವರಲ್ಲಿ ಪ್ರಾರ್ಥನಾ ಮಾಡುತ್ತೇನೆ. ಇಂಥ ಘಟನಾ ನಮ್ಮ ನಾಡದಲ್ಲಿ ಪುನಃ ಆಗಬಾರದಂತೇಳಿ ಸುಭಾವಕ್ಕೆ ಹೇಳುತ್ತಾ ಓಂ ಶಾಂತಿ.